মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನಾಲ್ಕು. ಹಿಂದಿನ ಅಧ್ಯಾಯದಲ್ಲಿ ಸ್ವಾಮೀಜಿ ಈಗ ಆಲ್ವರ್ಗೆ ಬಂದಿದ್ದಾರೆ. ಆಲ್ವರಲ್ಲಿ ಎಲ್ಲಾದರೂ ಉಳ್ಕೊಳ್ಬೇಕಲ್ಲ ಅಂತ ಒಂದು ಜಾಗವನ್ನು ಹುಡುಕ್ತಾ ಇದ್ದಾಗ ಅಲ್ಲೊಬ್ಬ ಬಂಗಾಳಿ ಡಾಕ್ಟರ್ ಸ್ವಾಮೀಜಿಗೆ ಪರಿಚಯಕ್ಕೆ ಬರ್ತಾನೆ. ಅವನ ಹೆಸರು ಗುರುಚರಣ ಲಸ್ಕರ್ ಅಂತ. ಸ್ವಾಮೀಜಿಯನ್ನು ನೋಡಿದ ತಕ್ಷಣ ಅವರಿಂದ ಆಕರ್ಷಿತನಾಗಿ ಒಂದು ಹೋಟೆಲಿನ ಮೇಲ್ಗಡೆ ಒಂದು ದವಾಖಾನೆಯ ಮೇಲೆ ಇದ್ದಂಥ ಒಂದು ರೂಮನ್ನು ತೋರಿಸಿ, ಸ್ವಾಮೀಜಿ ಇದು ಸನ್ಯಾಸಿಗಳಿಗಾಗಿಯೇ ಇರೋದಕ್ಕೆ ಅಂತ ಮಾಡಿರುವಂಥದ್ದು, ನೀವಿಲ್ಲಿ ಉಳ್ಕೊಳ್ಳಿ ಅಂತ ತಕ್ಷಣಕ್ಕೆ ಏನೇನು ಬೇಕಿತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿ ತಕ್ಷಣವೇ ಬಂದು ಅಲ್ಲೊಬ್ಬ ಮೌಲ್ವಿ ಸಾಹೇಬ್ ಇದ್ದ, ಇವನ ಸ್ನೇಹಿತ, ಅವನನ್ನ ಬಂದು ಅವನ ಹತ್ರ ಹೇಳ್ತಾನೆ, ಒಬ್ಬ ಬಂಗಾಳಿ ದರ್ವಿಶ್, ದರ್ವಿಶ್ ಅಂದರೆ ಪರಿವ್ರಾಜಕ ಸನ್ಯಾಸಿ ಬಂದಿದ್ದಾರೆ, ಅಂತಹ ಮಹಾತ್ಮನನ್ನ ನಾನು ಇಲ್ಲಿವರೆಗೂ ನೋಡೇ ಇರಲಿಲ್ಲ, ನೀವು ದಯಮಾಡಿ ಬಂದು ಮಾತನಾಡೋಕ್ಕಾದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಆ ಮೌಲ್ವಿ ಸಾಹೇಬನನ್ನ ಸ್ವಾಮೀಜಿ ಹತ್ರ ಕರೆದುಕೊಂಡು ಹೋಗು ಕರೆದುಕೊಂಡು ಹೋಗಿ ಸ್ವಾಮೀಜಿಗೆ ಪರಿಚಯ ಮಾಡಿಸಿ ತನ್ನ ಕೆಲಸಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದ. ಸ್ವಾಮೀಜಿ ಹತ್ರ ಇದ್ದಂತಹ ಕೆಲವೇ ಕೆಲವು ವಸ್ತುಗಳು ಅಂದರೆ ಕೆಲವಾರು ಕಾವಿ ಬಟ್ಟೆ, ದಂಡ, ಕಮಂಡಲ, ಹಾಗೆ ಕೆಲವು ಪುಸ್ತಕಗಳು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಮೌಲ್ವಿ ಸಾಹೇಬನನ್ನ ಸನಿಹಕ್ಕೆ ಕರೆದುಕೊಂಡು ಕೂರಿಸ್ಕೊಂಡು ತುಂಬ ವಿಶ್ವಾಸದಿಂದ ಧಾರ್ಮಿಕ ವಿಷಯಗಳ ಬಗ್ಗೆ ಮಾತನಾಡಿದ್ರು. ಮಾತಿನ ಸಂದರ್ಭದಲ್ಲಿ ಮುಸಲ್ಮಾನರ ಪವಿತ್ರ ಗ್ರಂಥವಾದಂತಹ ಕುರಾನ್ ಬಗ್ಗೆ ಹೇಳ್ತಾರೆ. ಕುರಾನಿನ ವಿಷಯದಲ್ಲಿ ಒಂದು ಗಮನಾರ್ಹವಾದ ಅಂಶ ಏನಿದೆ ಗೊತ್ತೇನೋ? ಅದು ಸಾವಿರದ ನೂರು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಾಗ ಹೇಗಿತ್ತೋ ಇವತ್ತಿಗೂ ಹಾಗೇ ಇದೆ. ಅದು ತನ್ನ ಪಾಠ ಪರಿಶುದ್ಧತೆಯನ್ನು ಉಳಿಸ್ಕೊಂಡಿದೆ, ಅದರಲ್ಲಿ ಯಾರೂ ಹಸ್ತಕ್ಷೇಪ ಮಾಡಿಲ್ಲ ಅಂತ. ಹಿಂದೂ ಸನ್ಯಾಸಿಯೊಬ್ಬ ತಮ್ಮ ಮತಗ್ರಂಥವಾದಂತಹ ಕುರಾನಿನ ಬಗ್ಗೆ ಇಷ್ಟೆಲ್ಲ ಹೇಳೋದನ್ನು ಕೇಳಿದಾಗ ಆ ಮೌಲ್ವಿ ಸಾಹೇಬನ್ಗೆ ಅದೆಷ್ಟು ಆನಂದವಾಯಿತು ಅಂತಂದರೆ ಅವನ ಆನಂದಕ್ಕೆ ಪಾರ ಇರಲಿಲ್ಲ. ಡಾಕ್ಟರ್ ಗುರುಚರಣ ದವಾಖಾನೆಯಿಂದ ಹಿಂದಿರುಗಿ ಬರುವಾಗ ಎಲ್ರಿಗೂ ತಾನು ಭೇಟಿಯಾದಂತಹ ಆ ಮಹಾನ್ ಸನ್ಯಾಸಿಯ ಸುದ್ದಿಯನ್ನು ಮುಟ್ಟಿಸ್ದ. ಇದರಿಂದ ಶೀಘ್ರದಲ್ಲೇ ಆ ಜಾಗದಲ್ಲೊಂದು ಜನಜಾತ್ರೆ ನೆರವೇ ನೆರೆದ ಹಾಗಾಯಿತು. ಸ್ವಾಮೀಜಿ ಮಾತುಗಳನ್ನ ಕೇಳೋದಕ್ಕೆ ಅವರ ಕೋಣೆಯಲ್ಲಷ್ಟೇ ಅಲ್ಲದಲೇ ಸುತ್ತಲಿನ ಜಗಲಿಯಲ್ಲೂ ಕೂಡ ಜನ ಕಿಕ್ಕಿರಿದು ಬರೋದಕ್ಕೆ ಆರಂಭಿಸಿದ್ರು.
ಸ್ವಾಮೀಜಿ ತಮ್ಮ ಮಾತಿನ ಮಧ್ಯದಲ್ಲಿ ಉರ್ದು ಗೀತೆಗಳನ್ನು, ಹಿಂದಿ ಭಜನೆಗಳನ್ನು, ಬಂಗಾಳಿ ಕೀರ್ತನೆಗಳನ್ನು, ವಿದ್ಯಾಪತಿ, ಚಂಡೀದಾಸ, ರಾಮಪ್ರಸಾದ ಮುಂತಾದ ರಚನೆಗಳೆಲ್ಲದನ್ನ ಹಾಡಿನ ಮೂಲಕ ಹಾಡ್ತಾ ಎಲ್ಲರನ್ನೂ ಆನಂದ ಪಡಿಸ್ತಾ ಇದ್ದಾರೆ. ಅಲ್ಲದೆ ಕೆಲವು ಸಲ ಅಂತೂ ವೇದ ಉಪನಿಷತ್ತುಗಳಿಂದ, ಪುರಾಣಗಳಿಂದ ಹಾಗೆ ಬೈಬಲ್ನಿಂದ ಕೆಲವೊಂದು ಭಾಗಗಳನ್ನು ಕೂಡ ಸ್ವಾಮೀಜಿ ಪಠಣ ಮಾಡ್ತಿದ್ರು. ತಾವು ವಿವರಿಸ್ತಾ ಇದ್ದಂತಹ ಶಾಸ್ತ್ರ ವಿಚಾರಗಳು ಬುದ್ಧ, ಶ್ರೀ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಗುರುನಾನಕ್, ಚೈತನ್ಯ, ತುಳಸೀದಾಸ ಹಾಗೆ ಶ್ರೀರಾಮಕೃಷ್ಣರೇ ಮೊದಲುಗೊಂಡ ಹಾಗೆ ಮಹಾಪುರುಷರ ಜೀವನದ ಘಟನೆಗಳನ್ನು ಆ ಘಟನೆಗಳ ನಿದರ್ಶನಗಳ ಮೂಲಕ ಸ್ಪಷ್ಟಪಡಿಸಿ ಎಲ್ರಿಗೂ ತಿಳಿಸ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಸ್ವಾಮೀಜಿ ಭಕ್ತರ ಹಾಗೂ ವಿಶ್ವಾಸಿಗಳ ಸಂಖ್ಯೆ ಅದು ಎಷ್ಟು ಬೆಳೆದು ಬಿಡ್ತು ಅಂದರೆ, ಸ್ವಾಮೀಜಿಗೆ ಆಲ್ವಾರ್ ರಾಜ್ಯದ ನಿವೃತ್ತ ಇಂಜಿನಿಯರ್ ಆಗಿದ್ದಂತಹ ಪಂಡಿತ ಶಂಭುನಾಥ ಅನ್ನೋನ ಮನೆಯಲ್ಲಿ ವಸತಿಗೆ ವ್ಯವಸ್ಥೆ ಮಾಡೋದಕ್ಕಾಯಿತು. ಇಲ್ಲಿ ಅವರಿಗೆ ತಮ್ಮ ದೈನಂದಿನ ಜೀವನ ಕ್ರಮವನ್ನು ವ್ಯವಸ್ಥಿತಗೊಳಿಸೋದಕ್ಕೂ ಸಾಧ್ಯ ಆಯಿತು. ಇಲ್ಲಿ ಅವರು ಬ್ರಾಹ್ಮಿ ಮುಹೂರ್ತದಿಂದ ಆರಂಭಿಸಿ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಕೂಡ ಧ್ಯಾನ ಮಾಡ್ತಿದ್ರು. ಧ್ಯಾನ ಮುಗಿಸಿದ ನಂತರ ತಮ್ಮ ಕೋಣೆಯಿಂದ ಹೊರಗೆ ಬರುವ ಹೊತ್ತಿಗಾಗಲೇ ಸುಮಾರು ಇಪ್ಪತ್ತು ಮೂವತ್ತು ಜನ ಅವ್ರಿಗಾಗಿ ಕಾಯ್ತಾ ನಿಂತಿರ್ತಿದ್ರು. ಹೀಗೆ ಸೇರಿದ್ದವರಲ್ಲಿ ಎಲ್ಲ ವರ್ಗ, ಎಲ್ಲ ವರ್ಣ ಹಾಗೆ ಎಲ್ಲ ಮತಗಳ ಜನರು ಇರ್ತಾಯಿದ್ರು. ಇವರಲ್ಲಿ ಶೈವರು, ವೈಷ್ಣವರು, ಸುನ್ನಿಗಳು, ಶಿಯಾಗಳು, ವಿದ್ಯೆ, ಅಧಿಕಾರ, ಸಂಪತ್ತು ಇರುವಂಥವರು, ಬಡವರು ಬಡವರು, ಅವಿದ್ಯಾವಂತರು, ಹೀಗೆ ಎಲ್ಲ ಥರದ ಜನ ಕೂಡ ಸ್ವಾಮೀಜಿನ ನೋಡೋದಕ್ಕೆ ಕಾತರದಿಂದ ಬರ್ತಿದ್ರು. ಸ್ವಾಮೀಜಿ ಅವರೆಲ್ಲರ ಜೊತೆ ಒಂದೇ ರೀತಿಯಾಗಿ ಬೆರೆತುಕೊಂಡು ಎಲ್ಲರ ಜೊತೆಯೂ ಕೂಡ ಸಮಾನವಾಗಿ ವ್ಯವಹರಿಸ್ತಾ ಇದ್ದಾರೆ ಸ್ವಾಮೀಜಿ. ಹೀಗೆ ಸಾಗ್ತಾ ಇದೆ ಆಲ್ವರಿನ ದಿನಗಳು. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.